Friends, welcome back to our channel. ಸ್ನೇಹಿತರೆ, ಕನ್ನಡ ಚಿತ್ರರಂಗ ಕಲೆ ಇದ್ದವರಿಗೆ ಯಾವತ್ತೂ ಬೆಲೆ ಕೊಡುತ್ತೆ ಅನ್ನೋದಕ್ಕೆ ಸಾಕ್ಷಿ ಸರಿತಾ ಅವರು. ಹೌದು, ತಮ್ಮ ಕಪ್ಪು ಬಣ್ಣದಿಂದಲೇ ಕಪ್ಪು ಸುಂದರಿ, ಕೃಷ್ಣ ಸುಂದರಿ ಅಂತ ಹೆಸರುವಾಸಿಯಾದಂತಹ ನಟಿ ಸರಿತಾ ಅಂದಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆಯಲ್ಲಿದ್ದಂತಹ ಖ್ಯಾತ ನಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಅಭಿನಯದ ಮೂಲಕವೇ ಸಾಕಷ್ಟು ಅಭಿಮಾನಿ ಬಳಗವನ್ನು ಸಾಧಿಸಿದ್ದಂತಹ ನಟಿ ಸರಿತಾ ಅವರ ವೈವಾಹಿಕ ಜೀವನ ಹೇಳಿಕೊಳ್ಳುವಷ್ಟು ಸುಖಮಯವಾಗಿರಲಿಲ್ಲ. ಜೀವನದಲ್ಲಿ ನೊಂದು ಬೆಂದು ಸಿಕ್ಕಾಪಟ್ಟೆ ಹಿಂಸೆಯನ್ನು ಪಟ್ಟು ವಿಚ್ಛೇದನದ ಮೂಲಕ ವೈವಾಹಿಕ ಜೀವನಕ್ಕೆ ತೆರೆ ಎಳಿತಾರೆ. ಆದರೆ ಅವರ ಮಗ ಕೂಡ ಇದೀಗ ಖ್ಯಾತ ನಟನಾಗಿದ್ದಾರೆ. ಆದರೆ ಈ ವಿಷಯ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಹಾಗಾದರೆ ನಟಿ ಸರಿತಾ ಅವರ ವೈವಾಹಿಕ ಜೀವನ ಅಷ್ಟೊಂದು ಕೆಟ್ಟದಾಗಿರಲು ಕಾರಣವೇನು? ಅವರ ಮಗ ಯಾರು, ಈಗ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಇದೆಲ್ಲವನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಕೃಷ್ಣ ಸುಂದರಿ ಸರಿತಾ ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕಲೆಗೆ ಯಾವುದೇ ರೀತಿಯ ಬಣ್ಣ ಆಗಿರಬಹುದು, ದೇಹದ ಆಕಾರ ಆಗಿರಬಹುದು, ಅಂದಿನ ಕಾಲದಲ್ಲಿ ಯಾವುದು ಕೂಡ ಮ್ಯಾಟರ್ ಆಗ್ತಾ ಇರಲಿಲ್ಲ. ಕಲೆಗೆ ತಕ್ಕ ಬೆಲೆ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ನಟಿ ಸರಿತಾ ಅವರ ಅದ್ಭುತ ಅಭಿನಯವೇ ಸಾಕ್ಷಿ. ತಮ್ಮ ಅದ್ಭುತ ಅಭಿನಯದ ಮೂಲಕವೇ ಅಭಿನಯ ಸರಸ್ವತಿಯಾಗಿ ಎಲ್ಲರ ಮನದಾಳದಲ್ಲಿ ಅಚ್ಚಳಿಯದೆ ಉಳಿದಂತಹ ನಟಿ ಸರಿತಾ ಅವರು ತೆಲುಗಿನ ಸಿನಿಮಾ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟರೂ ಕೂಡ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಚರಿತ್ರೆಯನ್ನೇ ಸೃಷ್ಟಿ ಮಾಡಿದ್ದಾರೆ. ಹೌದು, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಕನ್ನಡದ ಹೊಸ ಬೆಳಕು ಸಿನಿಮಾದ ಮೂಲಕ ನಮ್ಮ ಸ್ಯಾಂಡಲ್ವುಡ್ಗೂ ಕೂಡ ಎಂಟ್ರಿ ಕೊಡ್ತಾರೆ. ಅದಾದ ನಂತರ ಕನ್ನಡದ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಫೇಮಸ್ ಆಗ್ತಾರೆ. ಅಷ್ಟು ಮಾತ್ರವಲ್ಲ, ತಮಿಳು, ತೆಲುಗು, ಮಲಯಾಳಂ ಇರಬಹುದು, ಹೀಗೆ ಸಾಕಷ್ಟು ಚಿತ್ರರಂಗದಲ್ಲಿ ಮಿಂಚಿ ಫೇಮಸ್ ಆಗಿ ಅಲ್ಲಿ ನಮ್ಮ ಹೆಸರನ್ನ ಗುರುತಿಸ್ಕೊಳ್ತಾರೆ. ಅದಾದ ನಂತರ ಬಹಳ ಚಿಕ್ಕ ವಯಸ್ಸಿಗೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಆದರೆ ತಮ್ಮ ಜೀವನದಲ್ಲಿ ಈ ಥರದ ಘಟನೆಗಳು ನಡೀತವೆ ಅಂತ ಊಹಿಸಿರಲಿಲ್ಲ ನಟಿ ಸರಿತಾ. ಹಿಂಸೆಯನ್ನ ತಾಳಲಾರದೆ ಮೊದಲನೇ ಪತಿಗೆ ವಿಚ್ಛೇದನವನ್ನ ನೀಡ್ತಾರೆ. ನಂತರ ಎರಡನೇ ಮದುವೆಯಿಂದ ನೆಮ್ಮದಿ ಸಿಗುತ್ತೆ ಅಂತ ಮತ್ತೊಮ್ಮೆ ಮದುವೆ ಆಗ್ತಾರೆ. ಆದರೆ ಅದರಲ್ಲೂ ಕೂಡ ಅದೇ ರೀತಿಯ ಗೋಳು. ಇದಾದ ನಂತರ ಎರಡನೇ ಪತಿಗೂ ವಿಚ್ಛೇದನ ಕೊಟ್ಟು ಮಕ್ಕಳೊಂದಿಗೆ ಜೀವನ ಸಾಗಿಸೋಣ ಅಂತ ಹೇಳಿ ದೂರ ಸರಿತಾರೆ. ಹೀಗೆ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ರೂ ಕೂಡ ನಟಿ ಸರಿತಾ ಅವರಿಗೆ ಅವರ ಮಕ್ಕಳು ಆಸರಿಯಾಗಿ ನಿಲ್ತಾರೆ. ಸದ್ಯ ಸರಿತಾ ಅವರು ಮಕ್ಕಳೊಟ್ಟಿಗೆ ದುಬೈನಲ್ಲಿ ನೆಲೆಸಿದ್ದಾರೆ. ಸರಿತಾ ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದು, ಅದರಲ್ಲಿ ಮಗ ಶ್ರವಣ್ ಇದೀಗ ಮಲಯಾಳಂ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದು, ಇವರು ಕೂಡ ಅಲ್ಲಿ ಫೇಮಸ್ ನಟನಾಗಿ ಗುರುತಿಸಿಕೊಂಡಿದ್ದಾರೆ. ಈ ವಿಚಾರ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸರಿತಾ ಅವರನ್ನೇ ಹೋಲುವಂತಿರುವ ನಟ ಶ್ರವಣ್ ಇದೀಗ ಮಲಯಾಳಂ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದು, ಅಮ್ಮನಂತೆ ಅವರು ಕೂಡ ಚಿತ್ರರಂಗದಲ್ಲಿ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.